SHRIYA, Kinder Joy ಎಲ್ಲ ತಿನ್ನಬಾರ್ದು ಆಯ್ತಾ?
ಹ್ಞೂ.
ಏನಾಗುತ್ತೆ ಹೇಳಿ ತಿಂದರೆ?
ನನಗೆ ಗೊತ್ತು.
ಏನು ಗೊತ್ತು?
ಹಿಂಗೆ ಗೊತ್ತಾ?
ಹಾಂ.
Kinder Joy ಯಾರೇ ತಿಂದರು ಹೊಟ್ಟೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಗ್ಯಾಸ್ಟ್ರಿಕ್ ಆದರೆ ಏನಾಗುತ್ತೆ?
ಗ್ಯಾಸ್ಟ್ರಿಕ್ ಆಗಿದ್ರೆ ಅದು ಒಳ್ಳೇದಲ್ಲ.
ಒಳ್ಳೇದಲ್ವಾ?
ಇಲ್ಲ.
ಏನು ಗ್ಯಾಸ್ಟ್ರಿಕ್ ಅಂದರೆ ಅಮ್ಮು?
ಗ್ಯಾಸ್ಟ್ರಿಕ್ ಅಂದರೆ ಹೊಟ್ಟೆ ಒಳಗಡೆ ಹುಳ ಬರುತ್ತೆ ಒಂಥರ, ತುಂಬ ಹುಳಗಳು ಬರುತ್ತೆ.
ಹೋಗೋಗೋ ಅಂತ ಸೌಂಡ್ ಬಿಡೋದು.
ಇಲ್ಲ, ಹಿಂಗೆ ಹಿಂಗೆ ಬರ್ತಲ್ಲ, ಆ ಹುಳ ಹೊಟ್ಟೆಲಿ ಬರುತ್ತೆ.
ಹೌದಾ?
ಆಮೇಲೆ ದೇವಕೋರ ಆಗಿ ಹೊಟ್ಟೆ ಒಳಗಡೆ ಹುಳ ಬಂದು ಆಮೇಲೆ ನಾವು ಹುಳ ಥರ ಆಗ್ಬಿಡ್ತೀವಿ.
ಅದಕ್ಕೆ ನೀನು ತಿಂತೀಯಾ Kinder Joy?
ಅದಕ್ಕೆ ತಿನ್ಬೋದು. No.
ಮುಂಚೆ ತಿಂತಿದ್ದ?
ಮತ್ತು ಅಲ್ಲ ಅಲ್ಲ ಅಲ್ಲ, Kinder Joy ತಿನ್ನಲ್ವಾ ನೀನು? ಮತ್ತು ಈ ಹ್ಯಾರಿ ಪಾಟರ್ ಹೆಂಗಮ್ಮ ಬಂತು?
ನಾನು ತಿನ್ನೋದು ಬಿಟ್ಟಿದ್ದೀನಿ. ಅವತ್ತು ಇಷ್ಟು ತಿಂತಿದ್ದೆ, ಒಂದೇ ಒಂದು ತಿಂದೆ, ಒಂದೇ ಒಂದು ತಿಂದೆ.
ಇನ್ಮೇಲೆ
ಆಮೇಲೆ ನಾನು ತಿನ್ನೋದಿಲ್ಲ.
ನಿಜಾನ
ಏನು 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 ರೀಸನ್ ಕರೆಕ್ಟಾಗಿ ಹೇಳು, ಏನಾಗುತ್ತೆ?
ರೈಸನ್ನು ಹೆಂಗೆ ಗೊತ್ತಾ?
ಹೇಳು.
ಹ್ಞೂ
ಹ್ಞೂ,
ಸೊ ಅದು ತಿನ್ ಕೂಡ ಚಾಕ್ಲೇಟ್ ತಿನ್ಬಾರ್ದು, ಕ್ರಿಕೆಟ್ ತಿನ್ಬಾರ್ದು, ಅದು ಕೂಡ Kinder Joy ಕೂಡ ತಿನ್ಬಾರ್ದು.
ಹ್ಞೂ
ಇವತ್ತೇ ನಾನು ನೋಡಿದ್ದೀನಿ, ನನ್ನ ಮಮ್ಮಿ ತೋರಿಸಿದ್ರು, ಅದಕ್ಕೋಸ್ಕರ ನಾನು ತಿನ್ನಲ್ಲ ಇವತ್ತು. ನೀವು ತಿನ್ಬಿರಿ, ಅದೇ ಅಷ್ಟೇ ಒಳಗಡೆ ಗ್ಯಾಸ್ಟ್ರಿಕ್ ಆಗುತ್ತೆ. ನೀವು ತಿನ್ಬಿರಿ, ನಾನು ತಿನ್ನಲ್ಲ.
ಇವತ್ತು ತಿನ್ನಲ್ವಾ, ನಾಳೆನೂ ತಿನ್ನಲ್ವಾ?
ಹೌದು.
ನಾಳೆನೂ ತಿನ್ನಲ್ವಾ?
ನಾಳೆ ಒಂದು ತಂದು ಕೊಟ್ಟರೆ?
ಅಂತಂದ್ರೆ ಬಿಸಾಕ್ತೀನಿ.
ಬಿಸಾಕ್ತೀಯಾ?
Very good.
Super super ಬಂಗಾರ, ಹಿಂಗೆ ಇರ್ಬೇಕಾಯ್ತಾ?
ಆಯ್ತು.
ಯಾರು ಕೊಟ್ಟರು ಅಷ್ಟೇ, ಇದು ಬೇಡ, ನನಗೆ ಬೇಕಾದ್ರೆ ಫ್ರೂಟ್ ಕೊಡಿಸ್ರಿ ತಿಂತೀನಿ ಅಂತ ಹೇಳ್ಬೇಕಾಯ್ತಾ ನಿನಗೆ?
ಆಯ್ತು.
ಹಾಂ, ಮತ್ತೆ ಏನೇನು ತಿಂದರೆ ಒಳ್ಳೇದು?
ಹ್ಞೂ. ಆ್ಯಪಲ್ ತಿನ್ಬೇಕು, ಆರೆಂಜ್ ತಿನ್ಬೇಕು, ದಾಳಿಂಬೆ ತಿನ್ಬೇಕು, ಎಳ್ನೀರು ಕುಡಿಬೇಕು, ಎಳ್ಳೆ ಗಂಜಿ ತಿನ್ಬೇಕು,
ಅಮ್ಮ ಇವಳೇನೇ ಅಪ್ಪು, ಶಬಾಷ್.
ಶಬಾಷ್.
ಆರೆಂಜ್ ತಿನ್ಬೇಕು, ಮೋಸಂಬಿ ತಿನ್ಬೇಕು.
ಆರೆಂಜ್ ತಿಂದ ಏನು ಒಳ್ಳೇದು?
ಏನು ಒಳ್ಳೇದಂದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ,
ಹ್ಞೂ.
ಹಾಂ,
ಒಂಥರ ಸುಸ್ತಾಗಲ್ಲ, ಮಕ್ಕಳು ಆಕ್ಟಿವ್ ಇರ್ತಾರೆ, ಖುಷಿಯಲ್ಲಿ.
Oh my god, next level ಡಾ Shriya, next level.
Thank you. ನೀವು ಕೂಡ Kinder Joy ಚಾಕ್ಲೇಟ್ಗಳು ತಿನ್ನೋಕೆ ಹೋಗ್ಬೇಡಿ, ಜ್ಯೂಸ್ ಮಾತ್ರ ತಿಂಡಿ.
ಜ್ಯೂಸ್ ತಿನ್ಬೇಕಾ?
ಜ್ಯೂಸ್ ತಿನ್ಬಾರ್ದು,
ಅಂದರೆ ಸೆವೆನ್ ಅಪ್ಪು ಪೆಪ್ಸಿ ಎಲ್ಲ ಇರುತ್ತಲ್ವ,
ಅದೆಲ್ಲ ಕುಡಿ ತಪ್ಪಾ?
ಅದೆಲ್ಲ ಕುಡಿಬಾರ್ದು, ತಪ್ಪು. ಹ್ಞೂ, ಶೀತಗಳು ಬರುತ್ತೆ.
ಏನಕ್ಕೆ ತಪ್ಪು?
ಶೀತಗಳು ಬರುತ್ತೆ.
ಹಾಂ.
ಹ್ಞೂ, ಮೈ ಬಿಸಿ ಆಗುತ್ತೆ,
ಓ
ಓಕೆ,
ಶೀತ ಬಂದು ಕಿವಿ ಎಲ್ಲ ಮಂಜು ಮಂಜಾಗುತ್ತೆ.
ಅಯ್ಯೋ,
ಕಿವಿ ಮಂಜು
ಆ ಕಣ್ಣೆಲ್ಲ ಉರಿ ಉರಿ ಆಗುತ್ತೆ.
ಕಿವಿ ಮಂಜಾಗುತ್ತೆ, ಕಣ್ಣು ಉರಿ ಆಗುತ್ತೆ.
ಅಲ್ಲ, ಕಿವಿ ಮಂಜಾಗಲ್ಲ, ಕಣ್ಣು ಮಂಜ್ ಮಂಜಾಗ್ತಿರುತ್ತೆ.
ಓಕೆ ಕಂದ, ಹಾ.
ಅದಕ್ಕೆ ನೀವು ಇಲ್ಲೇ ಕುರಿಬಾರ್ದು, ಈ Kinder Joy ತಿನ್ಬಾರ್ದು. ನೀವು ಮಕ್ಳು.
ಈಗ ಬೆಳ್ಳುಳ್ಳಿ ಪಟಾಕಿ ಕೆಮಿಕಲ್ ಅಲ್ವಾ?
ಹೌದು.
ಬೆಳ್ಳುಳ್ಳಿ ಪಟಾಕಿ ಮುಟ್ಟೋದ್ರಿಂದನೂ ಹುಷಾರಿಲ್ದಂಗೆ ಆಗುತ್ತೆ ಅಲ್ವಾ?
ಆಗಲ್ಲ.
ಹಾಂ.
ಅದೇನಾಗಲ್ಲ, ಬಿಸಾಕದಲ್ವಾ ಅದು?
ಪರವಾಗಿಲ್ಲ, ಅದೇನೇ ಆಗಲ್ಲ. ಬಿಸಾಕದಲ್ಲ, ಪಟಾಕಿ ಅಲ್ಲ.
ಓಕೆ ಅಪ್ಪ, ಹಂಗಾದ್ರೆ
ಆಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಂಡ್ರೆ ಆಯ್ತು ಅನ್ನು.
ಹ್ಯಾಂಡ್ ವಾಶ್.
ನೀನು ಕಾರಲ್ಲಿ Kinder Joy ತಂದಿಟ್ಟಿದ್ದಿಲ್ಲ, ಅದೇನು ಮಾಡ್ತೀಯ?
ನೀವು ಬಿಸಾಕಿ.
ಬಿಸಾಕ್ಲಾ? ಓಕೆ ಬಂಗಾರ.
ಬಿಸಾಕ್ಬಿಡೋಣ.
ಅವಳು ಡಿಸೈಡ್ ಮಾಡ್ಕೊಂಡಿದ್ದಾಳೆ ಬಿಸಾಕ್ಬೇಕು ಅಂತೇಳಿ.
ಹೌದು, ನಾನು ವೀಡಿಯೋ ಇವತ್ತು ಅವಳಿಗೆ ಆ್ಯಕ್ಚುಲಿ ಒಂದು ವೀಡಿಯೋ ತೋರಿಸ್ದೆ ಕಿಂಡರ್ ಜಾಯ್ದು.
ಹೌದು.
ಹೌದು, ನೀವು ಮಕ್ಳು ಕೂಡ ಕೊಟ್ಟರೆ, ಆದರೆ ಹಾಸ್ಪಿಟಲ್ಗೆ ಹೋಗಬೇಕು ಕೂಡ. ನೀವು ಮಕ್ಳಿಗೆ ಯಾವುದೇ ಕಾರಣ ಕೊಡಬೇಡಿ.
ವಾ, ಸೂಪರ್ ಮಾತಾಡಿದೆ, ಸಬಾಷ್, ಸೂಪರ್.
ಅವ್ವಾ,
Thank you.
ನೀವು ದೊಡ್ಡ ವಾಗ್ಮಿ.
Thank you. ನೀವು ಕೂಡ ಮಕ್ಕಳಿಗೆ Kinder Joy ಕೊಡಬೇಡಿ, ಪೆಪ್ಸಿ ಕೂಡ ಕೊಡಬೇಡಿ, ಆಮೇಲೆ ಚಾಕ್ಲೇಟ್ ಕೂಡ ಕೊಡಬೇಡಿ.
ಸರಿ, ನೀನು ಇದೆಲ್ಲ ತಿನ್ನಬಾರ್ದು ಅಂತ ಹೇಳಿದೆ ಅಲ್ವಾ? ಮತ್ತೇನು ತಿನ್ನಬೇಕು?
ಫ್ರೂಟ್ಸ್ ತಿನ್ನಬೇಕು.
ಹ್ಞೂ.
ಆಮೇಲೆ ಮಕ್ಕಳು ಕೂಡ ನನ್ನ ಥರನೇ ಈ ಥರ ಮಾತಾಡ್ತಾರೆ, ಖುಷಿ ಖುಷಿಲಿರ್ತಾರೆ, ಆ್ಯಕ್ಟಿವ್ ಇರ್ತಾರೆ. ನೀವು ಕೂಡ ಮಕ್ಕಳು ಕೊಡಿ.